ಇವತ್ತಿನ ದಿನ ವಿಶೇಷ ಶ್ರೀ ರಂಗನಾಥ ಸ್ವಾಮಿ ಭೂನೇಲ ಸಮೇತ ವಿಭೀಷಣಿಗೆ ರಾಮರ ಪಟ್ಟಾಭಿಷೇಕ ಸಮಯ ಸಂದರ್ಭದಲ್ಲಿ ಇಲ್ಲಿ ಬುಟ್ಟಿ ಆಕಾರದಲ್ಲಿರ್ತಕ್ಕಂಥ ರಂಗನಾಥ ಸ್ವಾಮಿ ಇಲ್ಲಿ ವಿಭೀಷಣಿಗೆ ಒಂದು ಗಿಫ್ಟಾಗಿ ಕೊಟ್ಟಿರ್ತಕ್ಕಂಥ ರಾಮ ಪಟ್ಟಾಭಿಷೇಕ ಆದಾಗ ಇಲ್ಲಿ ಸ್ಥಾಪನೆ ಆಗಿರ್ತಕ್ಕಂಥದ್ದು. ಯಾರು ಜನಗಳು ಮಾಡಿರ್ತಕ್ಕಂಥದ್ದಲ್ಲ, ಋಷಿಮುನಿಗಳು ದೇವರನ್ನೇ ಸ್ಥಾಪನೆ ಮಾಡಿರ್ತಕ್ಕಂಥದ್ದು. ಇಲ್ಲಿ ಅವ್ರ ಮನೆ ದೇವರಾಗಿರ್ತಕ್ಕಂಥ ರಂಗನಾಥ ಸ್ವಾಮಿಗೆ ಇಲ್ಲಿ ಸ್ಥಾಪನೆಯನ್ನು ಮಾಡಿದ್ರು. ಇಲ್ಲಿ ವಿಶೇಷ ಏನಂತಂದರೆ, ಅಭಿಷೇಕ ಮಾಡಬೇಕಾದಾಗ ಸಾಲಿಗ್ರಾಮ ಶಿಲೆ ಆಗಿರ್ತಕ್ಕಂಥ ಏಕೆ ಶಿಲೆ ಶ್ರೀ ರಂಗನಾಥ ಸ್ವಾಮಿ ಮತ್ತು ಭೂನೀಲ ಸಮೇತ ಶ್ರೀದೇವಿ ಭೂದೇವಿ ನೀಲಿ ಆಕಾರದಲ್ಲಿ ಕಾಣಿಸುತ್ತೆ. ಇಲ್ಲಿ ವಿಶೇಷ. ಇಲ್ಲಿ ಸುಮಾರು ಜನಕ್ಕೆ ಮಕ್ಕಳಾಗ್ದಿದ್ದಂಥವ್ರಿಗೆ ಮಕ್ಕಳಾಗಿದೆ. ಆಮೇಲೆ ಇಲ್ಲಿ ಏನೇನೋ ಅವರು ಇಷ್ಟಾರ್ಥ ಕಾರ್ಯಕ್ಕೆ ಭಕ್ತಾದಿಗಳು ಏನೇನೋ ಅವ್ರ ಕೋರಿಕೆಗಳಿದೆ ಅದೆಲ್ಲ ನೆರವೇರಿದೆ. ಇಲ್ಲಿ ಇಲ್ಲಿ ಪ್ರತಿ ವರ್ಷ ನಾವು ಸುಮಾರು ಇಪ್ಪತ್ತೈದು ವರ್ಷದಿಂದ ಸತತ ನಾವು ಇಲ್ಲಿ ಪವಿತ್ರೋತ್ಸವ, ಕಲ್ಯಾಣೋತ್ಸವ ಹಾಗೂ ಬ್ರಹ್ಮೋತ್ಸವನ ಕಾರ್ಯಕ್ರಮನ ಆಯೋಜನೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇಲ್ಲಿ ಪ್ರತಿ ವರ್ಷದಲ್ಲಿ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಇಲ್ಲಿ ಧನುರ್ಮಾಸದಲ್ಲಿ ಪ್ರತಿ ತಿಂಗಳು ಡಿಸೆಂಬರ್ ತಿಂಗಳಲ್ಲಿ ಪ್ರತಿ ವರ್ಷ ಹದಿನೈದನೇ ತಾರೀಕು ಇಲ್ಲಿ ಬ್ರಹ್ಮರಥೋತ್ಸವ ಕಾರ್ಯಕ್ರಮನ ಆಯೋಜನೆ ಮಾಡ್ತೀವಿ. ಇಲ್ಲಿ ವಿಶೇಷ ಇನ್ನೊಂದು ವಿಶೇಷ ಏನಂತಂದರೆ, ಇಲ್ಲಿ ಮೂರು ಕಲ್ಯಾಣಿಗಳಿದೆ. ಒಂದು ಬುಟ್ಟಿ ಆಕಾರದಲ್ಲಿರ್ತಕ್ಕಂಥ ಕಲ್ಯಾಣಿ ಒಂದಿದೆ, ಆಮೇಲೆ ಒಂದು ಕಲ್ಯಾಣಿ ಚೌಕ ಆಕಾರದಲ್ಲಿರ್ತಕ್ಕಂಥ ಕಲ್ಯಾಣಿ ಇದೆ. ಎಂಥ ಸಂದರ್ಭದಲ್ಲಿ ಮಳೆಗಾಲ ಇಲ್ಲ ಅಂದ್ರೆ ಬರಗಾಲ ಬಂದರೆ ಕೂಡ ಇಲ್ಲಿ ಎಂಥ ಸಂದರ್ಭದಲ್ಲಿ ಕೂಡ ಇಲ್ಲಿ ಕಲ್ಯಾಣಿಯಲ್ಲಿ ನೀರೇ ಕಡಿಮೆ ಆಗಿರಲಿಲ್ಲ. ಆ ಒಂದು ವಿಶೇಷ ಇದೆ. ಇಲ್ಲಿ ಸಂಕ್ರಾಂತಿ ಹಬ್ಬದ ದಿನ ಸೂರ್ಯನ ಬೆಳಿಗ್ಗೆ ಕಿರಣಗಳ ಸ್ಥಾಪನೆ ಆಗೋ ಸಂದರ್ಭದಲ್ಲಿ ಪಾದದಲ್ಲಿ ಕಿಂಡಿಯ ಕಿಂಡಿಯಲ್ಲಿ ಸೂರ್ಯನ ಬೆಳಕನ್ನು ಬೀಳುತ್ತೆ. ಕೆಲವೇ ಐದು ನಿಮಿಷಗಳ ಮಾತ್ರ. ಅದನ್ನು ನೋಡೋಕ್ಕೆ ಸಾವಿರಾರು ಜನ ಭಕ್ತಾದಿಗಳು ಬಂದು ಇಲ್ಲಿ ಭಾಗಿಯಾಗಿರ್ತಾರೆ.